ಯಾರಿಗೆ ಇವ್ರಿಗೆ ಮಕ್ಕಳಾಗಿಲ್ರಿ?
ಇವ್ರಿಗೆ
ಎಲ್ಲಿ ಇಲ್ಲಿ ಇವ್ರು?
ಹೌದನ್ರಿ? ಯಾರು ಇವ್ರಿಗಾಗಿಲ್ಲನ್ರಿ?
ಇವ್ರಿಗೆ ಆಗಿಲ್ರಿ ಮಕ್ಕಳು.
ಎಷ್ಟು ವರ್ಷ ಆಯ್ತ್ರಿ ಮದುವೆಗೆ?
ಮದುವೆ ಆಗಿ 20 ವರ್ಷ ಆಯ್ತು ರೀ.
20 ವರ್ಷ ಆಯ್ತ್ರಿ?
ಹ್ಞೂ ರೀ.
ಓಕೆ ರೀ. ಅಂದ್ರೆ ನೀವು ನಡ್ರಿ, ಮ್ಯಾಗ ನಡ್ರಿ.
ಹ್ಞೂ ರೀ.
ಮ್ಯಾಗ ರೂಮ್ ಅದಾವನ್ರಿ?
ಮ್ಯಾಗ ರೂಮ್ ಅದಾವ್ರಿ.
ಹಾಂ, ಆಯ್ತು ರೀ.
ಅದಾವ್ರಿ.
ನಾ ರೂಮ್ನಾಗ ಹೋಗಿ ಕರ್ಕೊಂಡವ್ರಿಗೆ ಹೇಳ್ತೇವೆ ರೀ, ಅದು
ಹಾ.
ಹ್ಞೂ ರೀ.
ಹೆಂಗೆ ಮಾಡ್ಬೇಕು ಹೆಂಗಿಲ್ಲ.
ಹಾ.
ಅವ್ರಿಗೆ ಇಂಜೆಕ್ಷನ್ ಅದಾವ್ರಿ, ನಾ ಹೇಳ್ತೇನೆ ಮ್ಯಾಗ ಕರ್ಕೊಂಡು
ಇಂಜೆಕ್ಷನ್ ಅದು ಕೊಡ್ತೇವ್ರಿ ಅಲ್ಲಿ.
ಹಾ ಹಾ.
ಹೋಗಿ.
ಹ್ಞೂ.
ನೀವು ಯಾರು ಬರ್ಬೇಡ್ರಮ್ಮ.
ಬೇ, ಇವ್ರು ರೊಕ್ಕ ಪಕ್ಕ ಕೊಡ್ಬೇಡ್ರಿ, ಫ್ರಾಡ್ಗಳು ಇರ್ತಾರ ಇವ್ರು. ಇವ್ರದ್ದು ಕೆಲ್ಸನೇ ಇದು.
ಇರ್ಲಿ ಅಪ್ಪ.
ಇವ್ರೆಲ್ಲಾ ಮೋಸ ಮಾಡೋರು ಇವ್ರು, ಫುಲ್ ಫ್ರಾಡ್ಗಳು ಇವ್ರು.
ಏ ಸುಮ್ಕೊಂಡ್ರು ಮಾರ.
ಏ ಅಣ್ಣ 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 ತಡ್ರಿ ಅಣ್ಣ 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 ತಡ್ರಿ.
ಬಂದ ಬಂದ
ನಿಮ್ಗೇನ್ರಿ ಮೋಸ ಮಾಡ್ತೇವಲ್ರಿ? ನಾ ಫೋರ್ಸ್ಫುಲಿ ಆಗತ್ತಿಲ್ರಿ, ನಾ ಹೋಗ್ತೇವ್ರಿ
ಹೌದ್ರಿ ಮತ್.
ಏ ಇಲ್ಲ ಇಲ್ಲ ತಡ್ರಿ,
ಹೋಗಂದ್ರೆ.
ಏ ಹೋಲ್ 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 ಹೋಲ್.
ನಿಮ್ಗೇನ್ರಿ?
ಏ ಹೋಲ್ ಬಿಡು, ಹೋಲ್ ಬಿಡಾಕ.
ಏ ಮಾರ, ನನಗೆ ಬೆನ್ನಿ ನಿಂತ್ರ ನಿಂದ್ರಿ. ನಿಮ್ಗೇನ್ ಅವಂಗೇನ್ರಿ? ನನಗೆ ಮಕ್ಕಳಾಗಿಲ್ಲ, ನನಗೆ ಗೊತ್ತದ ನನ್ನ ಬ್ಯಾನಿ. ಅವೇನ್ ಹೇಳ್ತಾನಮ್ಮ?
ಏ ರೊಕ್ಕ ಕಿಸ್ಕೊಳಕ್ ಬರ್ತಾರ ಇವ್ರು.
ಸೋಂಕೊಂಡ್ರು ಸೋಮ್ಕೊಂಡ್ರು ನಾವೆಲ್ಲ ಅವ್ವ ನಾವೆಲ್ಲ ಅಡ್ಜಸ್ಟ್ ಮಾಡಿ.
ಏ ಮೋಸ ಮಾಡೋರು ಇವ್ರು.
ನನ್ನ ಮಕ್ಕಳಾಗಿಲ್ಲ ಹೋ, 20 ವರ್ಷ ಮದುವೆ ಆಗಿ.
50,000 ಕೊಡು, ಲಕ್ಷ ಕೊಡು ಅಂತೇಳಿ.
ನೀ ಬೇಕಾದ ಹೇಳ್ತಿ. ನೀ ಸೋಮ್ಕೊಂಡ್ರು ಹೋಗಿ ಸರಿ.
ಅಣ್ಣ ನೋಡ್ರಿ, ನಾ ನಿಮಗೆ ಒತ್ತಾಯ.
ಏನು ಇಲ್ಲ. ಏ ನೀವು ಹೋರಿ, ನೀವು ಹೋರಿ.
ಹೇಳವ ಇವಾಗ.
ಏ ನೀವು ಹೋರಿ, ನೀವು ಹೋರಿ.
ನೀ ಗಪ್ಪಪ್ಪ, 50,000 ನಾ ಕೊಡ್ತೀನಿ, ನೀ ಗಪ್ಪ.
ಏ ನೀನ
ಯವ್ವ, 1 ರೂಪಾಯಿ ಕೊಡಕ್ ಹೋಗ್ಬೇಡ ನೀನು.
ಇರ್ಲಿ. ಏ ಇರ್ಲಿ, ಕೊಡ್ತೀನಿ.
ಏ ನೀ ಸೋಮ್ಕೊಂಡ್ರು ನನಗೆ ನಿನ್ಗೇನ್ ಗೊತ್ತದು?
ಏನಿಲ್ಲ.
ಸೋಮ್ಕೊಂಡ್ರಲ್ಲಿ ಮಕ್ಳು ನನಗಾಗಿಲ್ಲ, ನಿನಗೆ ಆಗ್ಯಾವ ಸೋಮ್ಕೊಂಡಿರ್ತಿ.
ಅಣ್ಣ ಜಗಳ ಆಡ್ಬೇಡ್ರಿ, ನಂಗೇನು ನಿಮ್ಗೇನ ಜಗಳ.
ಏ ಇಲ್ಲ ಹೇಳ್ರಿ, ನೀನು ಸೋಮ್ಕೊಂಡ್ರೆ ನಿಮ್ಗೆ ಏನು ಗೊತ್ತಾಗಲ್ಲ.
ಇರ್ಲಿ ಹೇಳ್ರಿ, ಇರ್ಲಿ ಹೇಳ್ರಿ.
ಯಾವ ಹೇಳವ ಇವ್ ಹೇಳ.
50,000 50,000 ಕೊಡ್ತೀವಿ ಹೇಳ್ರಿ, ನೀವು ಗಪ್ಪಪ್ಪ. 50,000 ಕೊಡ್ತೀನಿ ಅವ್ರು ನನ್ನ ಸಸಿ ನೋಡ್ರಿ.
ಹಾ.
ಆಯ್ತು ಬರ್ರಿ, ನಡ್ರಿ ನಡ್ರಿ
ಹಾಂ, ನೋಡ್ರಿ ನನ್ನ ಸಸಿ ನೋಡ್ರಿ.
ಅವನ.
ನಡ್ರಿ ಮ್ಯಾಗ ನಡ್ರಿ ಮ್ಯಾಗ.
ಅಲ್ಲಿ ಬೇ ರೊಕ್ಕ ಸುಮ್ಮನೆ ಮಾಡ್ತಾರ ಅವ್ರು, ಮೋಸ ಮಾಡಕ್ ಬಂದಿರ್ತಾರ, ಅದು ಗೊತ್ತಾಗಲ್ಲ ನಿನಗ?
ಇರ್ಲಿಯಪ್ಪ, ನಿನಗೆ ಮಕ್ಕಳದಾವು.
ನಿಮ್ಗೆ ಏನ್ ಮಾಡೋದ? ಸುಮ್ ಕುಂದ್ರಿ, ಸುಮ್ಮನೆ ಕುಂದ್ರಿ ಜರ.
ಏ ನಿನಗರ ಏನ್ ಗೊತ್ತಾಕದ? ಸುಮ್ ಕುಂದು.
ಸುಮ್ಮಿರಿ, ನಿಮ್ಗೆ ಗೊತ್ತೈತ?
ಅವು
ಸುಮ್ ಕುಂದ್ರಿ,
55,000 ರೂಪಾಯಿ ಅಂದ್ರೆ ಸುಮ್ಮನೆ ಆಯ್ತನ?
ನಿನ್ನ ಮಕ್ಕಳಿಗೆ ಗಪ್ ಕುಂದ್ರ ಅವಂಗೂ ಅಲ್ಲಿ
ಸುಮ್ಮಿರಿ ಜರ.
ಏ ನನಗ ಆಗುದು ಹೆಂಗಾರ ಇರ್ಲಿ, 50,000 ರೂಪಾಯಿ ಕೊಟ್ಟು ಏನ್ ಮಾಡ್ತಾರ ಇವ್ರು?
ಮಕ್ಕಳು ಹೋದ್ರ ಹೋಲ್ ಹೇಳಪ್ಪ. 50,000 ಹೋದ್ರ ಹೋಲಿ, ಹೋದ್ರ
ತಗೊಂಡ್ ಹೋಗ್ತಾರ ಮೋಸ ಮಾಡ್ಕೊಂಡು.
ಇರ್ಲಿ, ಸುಮ್ ಕುಂದ್ರಿ.
ಹೋಲ್ ಹೇಳ. ಬಿಜಾಪುರ ಬಂದಾರ.
ನಿಮಗ ರೊಕ್ಕ ಹೆಚ್ಚಾಗ್ಯಾವಳು, 50ರ ಹಾಕ್ರಿ, ಒಂದರ ಹಾಕ್ರಿ, ಏನ್ ಮಾಡೋದು?
ಆಯ್ತು ಹೇಳಪ್ಪ, ನೀ ಸುಮ್ ಕುಂದ್ರ.
ಒಬ್ರು ಈ ರೂಮಿಗೆ ನಡ್ರಿ, ಒಬ್ರು ಆ ರೂಮಿಗೆ ನಡ್ರಿ. ತಪ್ಪು ತಿಳ್ಕೊಬೇಡ್ರಿ, ನಿಮ್ಮ ತಮ್ಮ ಅನ್ಕೋರಿ ನಾನು.
ಆಯ್ತು ಆಯ್ತು ಆಯ್ತು.
ಹಾಂ ರೀ. ಇದು ಕುಡೀರಿ, ನಾವು ಇಂಜೆಕ್ಷನ್ ಕೊಡ್ತೀನಿ. ಅದು ನೀವು ಹೆಂಗೆ ಮಾಡ್ಬೇಕಂದ್ರಿ, ಅಕ್ಕ ನೀರು ಕುಡಿದ್ರೆ ಅಕ್ಕ ಹಿಂಗೆ ಮಾಡ್ರಿ, ಬಲ್ಲೆ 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 ಬಲ್ಲೆ. ಹಾಂ, ಇದು ಹೆಸರು
ಒಟ್ಟೆ ಟೆನ್ಷನ್ ತೊಗೊಬೇಡ್ರಿ ನೀವು, ಕೊಡ್ರಿ.
ಅಮ್ಮಾರ್ ನೋಡ್ರಿ, ಅವ್ರಿಗೆ ಹೆಂಗೆ ಮಾಡ್ಬೇಕಂತ ಹೇಳ್ಯಾರ ನಾವು, ಅವ್ರು ಮಾಡಾಕತ್ತಾರ್ರಿ ಹೆಂಗೆ.
ಹ್ಞೂ ಹ್ಞೂ
ಅವ್ರಿಗೆ ಡಿಸ್ಟರ್ಬ್ ಮಾಡ್ಬೇಡ್ರಿ ಈಗ.
ಇಲ್ರಿ.
ಇಲ್ಲಿ ಮ್ಯಾಗ ಹೋಗ್ಬೇಡ್ರಿ.
ಹೊಟ್ಟೆ ಯಾರ ಮ್ಯಾಗ ಹೋಗ್ಬೇಡ್ರಿ.
ಹಾಂ, ಒಂದು 20 ನಿಮಿಷ ಮ್ಯಾಗ ಹೋಗ್ಬೇಡ್ರಿ, ಮಾಡಾಕತ್ತಾರ, ನಿಮ್ಗೆ ಗೊತ್ತೈತಿ. 50,000 ರೂಪಾಯಿ ಕೊಟ್ರೆ ನಾಳೆ ನಮ್ಮ ದೊಡ್ಡ ದೊಡ್ಡ ಡಾಕ್ಟರ್ ಬರ್ತಾರ್ರಿ.
ಮೇಡಮ್.
ಬ್ಯಾಡ ಅಂದ್ರೆ ನಿಮ್ಮ ಇಷ್ಟ ರೀ.
ಏ ಕೊಡಂಗಿಲ್ಲ, ಕೊಡಂಗಿಲ್ಲ.
ಆಯ್ತು ರೀ, ನಾ ಹೋಗ್ತೇವ್ರಿ ಅಣ್ಣ.
ಹೋರ್ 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 ಹೋರಿ.
ಏಪ್ಪ ಕೊಡು, ಇರ್ಲಿ ಕೊಡು, ತಂದು ಕೊಡು ಒಂದ್ ಪೆಂಡಿ.
ಏನ್ ಬೇ,
ಏ ಇರ್ಲಿ, ತಂದು ಕೊಡು.
ಕೊಟ್ಬಿಡ್ರಿ ತಂದು.
5,000, 10,000, 50,000 ಗಟ್ಲೆ ಯಾರು ಕೊಡ್ತಾರ ಇಲ್ಲಿ?
ಇರ್ಲಿ ಹೇಳು. ಇಲ್ಲ, ಒಂದ್ ಪೆಂಡಿ ತಂದು ಕೊಡು ಮನ್ಯಾಂದ 50,000 ಕೊಡು.
ನೋಡಿ, ನಾಳೆ ನಿಮ್ ದೊಡ್ಡ ಮೇಡಮ್ ಬರ್ತಾರೆ, ಬಂದ್
ಏನ್ರ ಮಾಡ್ ಹೋರೆ.
ಆಯ್ತು, ಒಂದ್ ಪೆಂಡಿ ತಂದು ಕೊಡಪ್ಪ, ಇರ್ಲಿ ಮಕ್ಳು ನಾವ್ ಎರಡು ದೇವ್ರಿಗೆ ಬೇಡ್ಕೊಳಕತ್ತೀವಿ.
ಅವ್ರು ಜಲ್ದಿ ಬಾ ಅಂತೇಳಿ ಸ್ವಲ್ಪ ನಮ್ಮ ಕೆಲಸ.
ಜಲ್ದಿ ಬಾರ ಅಪ್ಪ, ಎಡೋದ್ ಕೊಡ್ಬಾರತ್ತೆ ಏನ್ ರೊಕ್ಕ ತಗೊಂಡು? ಬಾ ಜಲ್ದಿ ಬಾ.
ಬಂದೆ ತಡೆ ಏವ.
ಬಾ, ಕೊಡ್ಬಾರ್ದು 50,000 ರೂಪಾಯಿ ಕೊಡು.
ತಗೋ. ತಗೋ, ನೀನೇ ತಗೋ. ತಗೊಂಡ್ ಹೋಗಿ ಏನಾರ ಮಾಡ್ಕೊಂಡು ಹೋಗ ಕಡೆ.
ಮೊಮ್ಮಕ್ಳು ಆಗ್ಬೇಕ್ ನೋಡ್ರಿ.
ಬರ್ತಾರ.
ಯವ್ವ, ಬಂಗಾರ ಒಯ್ದು ಈಗ ಇಲ್ಲ. ಅಬ್ಬೋ, ಬಂಗಾರ ತಗೊಂಡು ಹೋದ್ರು ಹೊಸಗ ಇಕ್ಕಿನ ಕೊಳ್ಳಂದು ನಾನು.
ಏ, ಏನೈತೆ ಏನೈತೆ ಏನೈತೆ?
ಏ, ಬಂಗಾರ ತಗೊಂಡು ಹೋಗ್ಯಾರ.
ನೀನ್ ನಾವು ನಿನ್ಗೆ ಹೇಳದ್ನಲ್ಲ.